ಹಿಂಗೆ ಹೊಲಾಡ್ಕೊಂಡು ಗಾಡಿ ಹೊಲಾಡ್ತಾ ಬಂದು ನಮ್ ಗಾಡಿ ಟಚ್ ಆಗಿ ಬಿದ್ದಿರೋದು ಸರ್. ನಮ್ ಗಾಡಿ ಸ್ಕ್ರಾಚ್ ಆಗಿರೋದು ನೋಡಿದ್ರು ನಮ್ಗೆ ಗೊತ್ತಾಗ್ಬಿಡ್ತದೆ ಸರ್, ಎಲ್ಲಿ ಟಚ್ ಆಗಿದೆ ಅಂತ.
Gicchi Giligili ರಿಯಾಲಿಟಿ ಶೋ ಖ್ಯಾತಿಯ ನಟ ಚಂದ್ರಪ್ರಭಾಗೆ ಸೇರಿದ ಕಾರ್ ಒಂದು ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಅಪಘಾತದ ಬಳಿಕ ಮಾನವೀಯತೆಗೂ ಕಾರು ನಿಲ್ಲಿಸದೆ ನಟ ಚಂದ್ರಪ್ರಭ ಎಸ್ಕೇಪ್ ಆಗಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇತ್ತು. ಅಪಘಾತದಲ್ಲಿ ಮಾಲ್ತೇಶ್ ಎಂಬುವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮಾಲ್ತೇಶ್ ಚಿಕ್ಕಮಗಳೂರು ತಾಲೂಕಿನ ನಾಗಿನಹಳ್ಳಿ ನಿವಾಸಿ ಅಂತ ತಿಳಿದು ಬಂದಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಗಾಯಾಳು ಮಾಲ್ತೇಶ್ ಅವರನ್ನ ಹಾಸನಕ್ಕೆ ಕಳಿಸಲಾಗಿದೆ. ಸಂಬಂಧಿಕರಿಂದ ಚಿಕ್ಕಮಗಳೂರು ನಗರದ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ ಅಂತ ಚಂದ್ರಪ್ರಭಾ ವಿರುದ್ಧ ಆರೋಪಗಳ ಸುರಿಮಳೆ ಕೇಳಿ ಬರ್ತಾ ಇತ್ತು. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಿಸಿಟಿವಿ ಫುಟೇಜ್ಗಳು ಸಖತ್ ವೈರಲ್ ಆಗ್ತಾ ಇತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಂದ್ರಪ್ರಭಾ ಅವರು ಫಿಲ್ಮಿ ಬೀಟ್ ಜೊತೆ ಮಾತನಾಡಿ ಅಲ್ಲಿ ಏನು ನಡೀತು ಎಂಬುದರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರ ಕೊಟ್ಟಿದ್ದಾರೆ. ಇಲ್ಲಿ ನನ್ನ ತಪ್ಪು ಯಾವುದೇ ರೀತಿಯಾಗಿಲ್ಲ. ಆತ ಕುಡಿದು ಗಾಡಿಯನ್ನ ಓಡಿಸ್ತಾ ಇದ್ದ. ನಾನು 40 ಕಿಲೋಮೀಟರ್ ಸ್ಪೀಡ್ ನಲ್ಲಿ ಕಾರಲ್ಲಿ ಹೋಗ್ತಾ ಇದ್ದೆ. ಸೊ ಅಚಾನಕ್ಕಾಗಿ ಆಕ್ಸಿಡೆಂಟ್ ಆಗಿದೆ. ಆ ಒಂದು ಸಂದರ್ಭದಲ್ಲಿ ಗಾಯಾಳುನ ಚಿಕ್ಕಮಗಳೂರು ಆಸ್ಪತ್ರೆಗೆ ಸೇರಿಸಿದ್ದೀನಿ. ಅಲ್ಲಿ ಸ್ಥಳೀಯ ಪೊಲೀಸರು ಕೂಡ ಇದ್ರು ಅನ್ನೋ ಕ್ಲಾರಿಟಿನ ಚಂದ್ರಪ್ರಭಾ ಅವರು ಕೊಡ್ತಾ ಇದ್ದಾರೆ. ನಾನೇ ಸ್ವತಃ ಗಾಡಿಯನ್ನ ಚಲಾಯಿಸ್ತಿದ್ದೆ ಅನ್ನೋದು ಕೂಡ ಒಪ್ಕೊಂಡಿದ್ದಾರೆ. ಅಡ್ಮಿಟ್ ಮಾಡಿದ ನಂತರದಲ್ಲಿ ಶೂಟಿಂಗ್ ಇರುವ ನಿಮಿತ್ತ ನಾನು ಅಲ್ಲಿನ ಪೊಲೀಸ್ನವರಿಗೆ ತಿಳಿಸಿ ಶೂಟಿಂಗ್ಗೆ ಹೋಗಿದ್ದೀನಿ. ಮತ್ತೆ ಪೊಲೀಸ್ನವರು ಇವತ್ತು ಕಾಲ್ ಮಾಡಿ ಕೂಡ ವಿಚಾರಿಸಿದ್ದಾರೆ. ಇನ್ನ ನಾಳೆ ಅಥವಾ ನಾಡಿದ್ದು ಮತ್ತೆ ನಾನು ಆ ಹುಡುಗನನ್ನ ನೋಡಲು ಹೋಗ್ತೇನೆ, ಪೊಲೀಸ್ ವಿಚಾರಣೆಗೆ ನಾನು ಬರ್ತೀನಿ ಅನ್ನೋ ಒಂದು ಮಾತನ್ನ ಇಲ್ಲಿ ಚಂದ್ರಪ್ರಭಾ ಅವರು ಹೇಳಿದ್ದಾರೆ. ಹಾಗೆ ಬೈಕ್ ಸವಾರನಿಗೆ ಗುದ್ದಿ ನಾನು ಹಾಗೆ ಹೋಗಿದ್ದೀನಿ ಅನ್ನೋ ಒಂದು ಆರೋಪ ಏನಿದೆ ಅದು ಶುದ್ಧ ಸುಳ್ಳು ಅಂತ ಫಿಲ್ಮಿ ಬಿಟ್ಗೆ ಎಕ್ಸ್ಕ್ಲೂಸಿವ್ ಆಗಿ ಚಂದ್ರಪ್ರಭಾ ಅವರು ಮಾತನಾಡಿದ್ದಾರೆ.